Yes sir, most expected cinema, sequel cinema Sanju weds Geetha part 2 ಇದೇ ಜನವರಿ 10ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಸೊ ಆ ವಿಚಾರವಾಗಿ ಮಾತಾಡಿ, ಅದಾದ್ಮೇಲೆ ಒಂದು ಸಮಸ್ಯೆ ವಿಚಾರವಾಗಿ ಕೇಳಬೇಕು ನಿಮಗೆ, ಅದನ್ನ ಕೇಳ್ತೀನಿ. ಅದಕ್ಕೂ ಮುಂಚೆ ಶುರು ಖುಷಿ ವಿಚಾರದಲ್ಲಿ ಮಾಡ್ಬಿಡೋಣ.
Sanju weds Geetha part 2 ಈ ಸಿನಿಮಾದ ಅತಿ ಹೆಚ್ಚಿನ ಸುದ್ದಿನ ಕ್ಯಾರಿ ಮಾಡೋದು ನೀವೆಲ್ಲ. ಸೊ ನಿಮ್ಮೆಲ್ರಿಗೂ ನಾನು ಫಸ್ಟ್ welcome ಮಾಡ್ತಾ ಈ ನನ್ನ ಇಡೀ ತಂಡದ ಪರವಾಗಿ, ಸೊ ನಿಮ್ಮ ಸಪೋರ್ಟ್ ನಮಗೆ ಸಾಕಷ್ಟು ಇರಲಿ ಅಂತ ಕೇಳ್ಕೊಳ್ತಾ, sanju weds geetha part 2 ಅಂತ ಬಂದಾಗ ತುಂಬ ಸ್ಪಷ್ಟವಾಗಿ ಕಾಣುವಂಥ ಒಂದು ವಿಚಾರ ಅಂದರೆ ಹಾಡುಗಳು, ಕಾವ್ಯ, ಕಾವ್ಯಾತ್ಮಕ ದೃಶ್ಯ. ಸೊ ಇದಿಷ್ಟು ಅದರಲ್ಲೂ 10-12 ವರ್ಷಗಳಿಂದ ನಮ್ಮ ಆಡಿಯನ್ಸ್ನ ಕಟ್ಟಾಕಿತ್ತು. ಈಗ ಪಾರ್ಟ್ 2 ಅಂತ ಬಂದಾಗ ಅದನ್ನು ಮೀರಿದ್ದ ಕೆಲಸವನ್ನು ಮಾಡೋ ಪ್ರಯತ್ನ ನಮ್ಮ ಇಡೀ ಟೀಮಿಂದ ನಡೆದಿದೆ. So Sanju weds Geetha part 2 will be very poetic, very extraordinary music ಇರುವಂಥ ಒಂದು ಸಿನಿಮಾ ಆ್ಯಂಡ್ ಕ್ಲಾಸಿಕ್ ವಿಜುವಲ್ಸ್. ಏನು ನಾವು ಹಿಂದೆ ಯಶ್ ಚೋಪ್ರಾ ಅವರ ಸಿನಿಮಾಗಳಲ್ಲಿ, ನಮ್ಮ ಕರಣ್ ಜೋಹರ್ ಅವರ ಸಿನಿಮಾಗಳಲ್ಲಿ, ದೊಡ್ಡ ದೊಡ್ಡ ಮಣಿರತ್ನಂ ಸರ್ ಸಿನಿಮಾಗಳಲ್ಲಿ, ಪುಟ್ಟಣ್ಣವ್ರ ಸಿನಿಮಾಗಳಲ್ಲಿ ನೋಡ್ತಾ ಇದ್ವಿ. ಆ ಥರದ ಒಂದು ದೃಶ್ಯ ಕಾವ್ಯವನ್ನು ಕಟ್ಕೊಡೋ ಪ್ರಯತ್ನ ನಮ್ಮ ಇಡೀ ತಂಡದ್ದು. ಸೊ ಹಾಗಾಗಿ sanju weds geetha ಅಂತ ಬಂದಾಗ 24 ಕ್ರಾಫ್ಟ್ಗಳಲ್ಲೂ ಒಂದು ಪರ್ಫೆಕ್ಟಾಗಿರೋ ಕೆಲಸ ನಡೆದಿರುವಂಥ ಒಂದು ಸಿನಿಮಾ. ಆರ್ಟಿಸ್ಟ್ಗಳೊಂದು, the casting is fantastic. Cast ಮಾಡಿರೋ ಅಷ್ಟು ಜನ actors have done fabulous job. Music section wonderful, editing section wonderful, photography wonderful. ಹಿಂಗೆ 24 ಕ್ರಾಫ್ಟಲ್ಲೂ ಬಹಳ ಬ್ಯೂಟಿಫುಲ್ ಆದ ಕೆಲಸ ನಡೆದಿದೆ ಈ ಸಿನಿಮಾದಲ್ಲಿ. ಈ ಸಿನಿಮಾದ ಮೊದಲನೇ ಪ್ರಶ್ನೆ ಆಡಿಯನ್ಸಿಗೆ ಬರೋದು, sanju weds geetha part 1ನ ಕಂಟಿನ್ಯೂಯೇಷನ್ನ ಈ ಪಾರ್ಟ್ 2 ಅನ್ನೋದು. So I am giving you a clarity. ನಮ್ಮ ಥಿಯೇಟ್ರಿಗೆ ಬರೋ ಆಡಿಯನ್ಸ್ಗೆಲ್ಲ ಒಂದು ಕ್ಲಾರಿಟಿ ಕೊಟ್ಟು ನಾನು ಥಿಯೇಟ್ರಿಗೆ ಇನ್ವೈಟ್ ಮಾಡ್ತಾಯಿದ್ದೀನಿ. sanju weds geetha part 1ಗೂ ಪಾರ್ಟ್ 2ಗೂ ಯಾವುದೇ ಥರದ ಸಂಬಂಧ ಇಲ್ಲ ಕಥೆಯಲ್ಲಿ. ಕಥೆಯ ಹಂದರಕ್ಕೂ ಆ ಹಂದರಕ್ಕೂ ಈ ಹಂದರಕ್ಕೂ ಯಾವುದೇ ಸಂಬಂಧ ಇಲ್ಲ. ಎರಡನೇದಾಗಿ, ಕಥೆಯ ಹಂದರಕ್ಕೂ ಆ ಕತೆಗೂ ಈ ಕತೆಗೂ ಸಂಬಂಧ ಇಲ್ಲ ಅಂದಮೇಲೆ ಟೈಟ್ಲ್ ಯಾಕಿಟ್ರಿ ಅನ್ನೋದೊಂದು ಪ್ರಶ್ನೆ ಬರುತ್ತೆ. So why Sanju weds Geetha part 2 sequel for another story ಅಂತಂದಾಗ, ಸಂಜು ಅನ್ನೋ ಒಂದು ಹೆಸರು ವೆರಿ ಮಚ್ ತುಂಬ ಬಹಳ ಬ್ಯೂಟಿಫುಲ್ ಆಗಿ ಫಿಟ್ ಆಗೋದು ಕಿಟ್ಟಿ ಅವರಿಗೆ. So Kittappa is called as Sandalwood Sanju. So ಹಾಗಾಗಿ he will rule that role ಅನ್ನೋದು the most important confident matter. ಹಾಗಾಗಿ ನಾವು ಕಿಟ್ಟಿ ಅವ್ರನ್ನ ಕ್ಯಾಸ್ಟ್ ಮಾಡಿದ್ವಿ ಸಂಜು ರೋಲ್ಗೆ. ಗೀತಾ ಅನ್ನೋ ರೋಲ್ ಇದೆಯಲ್ಲ, ಗೀತಾ ಅನ್ನೋ ರೋಲಲ್ಲಿ ಐದರ್ ರಮ್ಯಾ ಅಥವಾ ಇನ್ನೊಬ್ಬರು ಮತ್ತೊಬ್ಬರು ಅನ್ನೋದಕ್ಕಿಂತ Geetha is a character which needs loads of performances.
ಪರ್ಫಾರ್ಮೆನ್ಸ್ ತುಂಬ ಡಿಮ್ಯಾಂಡ್ ಮಾಡುವಂಥ ಒಂದು ಪಾತ್ರ. ಯಾರು ಪರ್ಫಾರ್ಮ್ ಮಾಡ್ತಾರೋ ಅವ್ರು ಯಾರು ಬೇಕಾದರೂ ಗೀತಾ ಆಗ್ಬೋದು. ಸೊ ಆ ಥರದ ಒಂದು ಅದ್ಭುತವಾದ ನಟಿ ಪಾರ್ಟ್ 2ಗೆ ಬೇಕಾಗಿತ್ತು ಆ ರೋಲ್ನ ಕ್ಯಾರಿ ಮಾಡೋದಕ್ಕೆ, ಗೀತಾ ರೋಲ್ನ ಕ್ಯಾರಿ ಮಾಡೋದಕ್ಕೆ ಅಂತ ನಾವು ಡಿಸೈಡ್ ಮಾಡಿದಾಗ I had two names in my mind. One is Rachita Ram and another one is Trisha. So ನಾವು ಫಸ್ಟು ರಚಿತಾ ಅವ್ರನ್ನ ಕೇಳೋಣ, ನಮ್ಮ ಕನ್ನಡದ ಹುಡುಗಿ, and she is a very fabulous actor, ನಮ್ಗೆ ಈಸಿ ಆಗುತ್ತೆ ಅಂತ ರಚಿತಾ ಅವ್ರು ಕೇಳಿದ ತಕ್ಷಣ ಒಪ್ಕೊಂಬಿಟ್ರು. ಒಪ್ಕೊಂಡಿಲ್ಲ ಅಂದರೆ ಎರಡನೇ ಆಪ್ಷನ್ ನಾವು ಪ್ರಯತ್ನ ಮಾಡ್ತಿದ್ವಿ. So Rachita has done beautiful job as Geetha and Kittappa has done a phenomenal job ಅಲ್ಲಿ ಆ್ಯಸ್ ಅ ಸಂಜು. ಚೆನ್ನಾಗಿದೆ. ಸೊ ಸಂಜು ಗೀತಾ ಆಯಿತು. ನೆಕ್ಸ್ಟು ಮ್ಯೂಸಿಕ್ ಅಂತ ಬಂದಾಗ so we selected V Sridhar Sambhram. V Sridhar Sambhram ಅವರು ಭಾಳ ಅದ್ಭುತವಾದ ರಾಗ ಸಂಯೋಜನೆ ಮಾಡ್ತಾರೆ ಅಂತ ಅವರನ್ನು ಸೆಲೆಕ್ಟ್ ಮಾಡಿದ್ವಿ. ಆ ನಂಬಿಕೆನ ಅವರು ನಾವೇನು ಅಂದ್ಕೊಂಡಿದ್ವಿ ಅದರ 10 ಪಟ್ಟಲ್ಲ 100 ಪಟ್ಟು ಚೆನ್ನಾಗಿ ಮಾಡಿ ಭಾಳ ಅದ್ಭುತವಾದ 5 ಹಾಡುಗಳು ಮತ್ತು ಇನ್ನೊಂದು ಹಾಡಿದೆ ಸಿನಿಮಾದಲ್ಲಿ, ಅದು ಲಹರಿ ಕಂಪ್ನಿಗೆ ಸೇರಿದಂಥ ಹಾಡು, ಆ ಒಂದು ಭಾವಗೀತೆ. ಈ ಭಾವಗೀತೆಯನ್ನು ಬಳಸಬೇಕು ಅನ್ನೋದು ಭಾಳ ಕತೆಗೆ ಪೂರಕವಾಗಿದ್ದರಿಂದ ಒಂದು ಭಾವಗೀತೆ ಬಳಸಿದ್ದೀವಿ. ಅದನ್ನು ರಾಗ ಸಂಯೋಜನೆ ಮಾಡಿರೋರು ಶ್ರೀ ಅಶ್ವಥ್ ಅವರು. ಈಗ ಅದನ್ನು ಮರುಸೃಷ್ಟಿ ಮಾಡಿ ನಂದಿತಾ ಅವರು ಹಾಡಿದ್ದಾರೆ.